ಮಾರುತಿಯು ಮರೆಗಾಣುದ ಬಂದನಿವನ್ಯಾರೆಂದು ಬೆರಗಾಗುದ.
ನೇರವಾಗಿ ವೀರಮಣಿಯ ಸ್ಥಾನವನ್ನು ಪ್ರವೇಶ ಮಾಡಿದೆ. ವಿದ್ವದ್ವಿಜ್ಜನ ಪರಿವೇಷ್ಟಿತವಾದ ಸಭೆ ಇದು. ಈ ಹೊತ್ತಿನಲ್ಲಿ ಎಡ ಬಲದಲ್ಲಿ ಇರುವರು ಇವನ ಮಕ್ಕಳೇ ಇರಬೇಕು. ಒಂದು ಅಪ್ಪ ಮಕ್ಕಳ ಒಡ್ಡೋಲಗ ನೋಡಿ ಬಹಳ ತೃಪ್ತಿಯಾಯಿತು. ಆದರೆ ಈ ಅಪ್ಪ ಮಕ್ಕಳಿಗೆ ಹೊರಗಿಂದ ಬಂದವರ ಬಗ್ಗೆ ಗಮನ ಇದ್ದರೂ ಗಮನಿಸದಂತೆ ಮೌನಿಗಳಾಗಿದ್ದಾರೆ. ಯಾಕೆ ಬಲ್ಲಿರಾ?
ತರುಚರನು ಇವನೆನುತ್ತಲೇ, ತರುಚರನು ಇವನೆನುತ್ತಲೇ ಮನ್ನಿಸದೆ ಇರಲು ವಾಲಾಸನದಲ್ಲಿ ತರಣಿ ಪಾಲನ ಇದಿರುಡು ಮಂಡಿಸಿದ ಮರುತಾಪ ಭವಮುದದೊಳು.
ವೀರಮಣಿಯ ಸ್ಥಾನವನ್ನು ಪ್ರವೇಶ ಮಾಡಿದ ಈ ಪರ್ವಕಾಲದಲ್ಲಿ ನಮ್ಮ ಬಗೆಗಾಗಿ ಎಚ್ಚರಗೊಂಡು ಮಾತಾಡಿಸ್ತಾನೆ ಅಂತ ನಾ ಯೋಚಿಸಿದ್ರೆ ನೋಡಿಯೂ ನೋಡದವರಂತೆ ವರ್ತಿಸುತ್ತಾ ಇದ್ದಾನೆ. ಬಹುಶಃ ಇವನಿಗಿರಬೇಕು, ಇವ ಒಬ್ಬ ಮಂಗ, ಮರದಿಂದ ಮರಕ್ಕೆ ಹಾರುವವ. ತರುಚರನು ಇವನೆನ್ನುತ್ತಲಿ ಇವ ಮಂಡಿಸಲ್ದೆ ಮಂಡಿಸಿದ್ದಾನೆ ಅನ್ನುವುದರ ಅರ್ಥ ಏನು?
ಏನು?
ಈ ಮಂಗನಿಗೆ ಮಂಡಿಸುವುದಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಎಂಬ ಹಾಗೆ.
ಬಹುಶಃ.
ಏನೇ ಇರಲಿ, ರಾಮನ ಆದರ್ಶವನ್ನು ಇವರೆಲ್ಲ ಒಪ್ಪಿಕೊಳ್ಳಬೇಕು.
ಹೌದು.
ಎಂತಹ ಅದ್ಭುತವಾದ ಸಂದೇಶವನ್ನು ಇನವಂಶೀಯರು ಕೊಟ್ಟರು. ಇಕ್ಷ್ವಾಕೂಣಾಂ ಯಂ ಭೂಮಿ ಸಶೈಲವನ ಕಾನನ. ಇಕ್ಷ್ವಾಕು ವಂಶೀಯರಿಗೆ ಪ್ರಾಣಿ ಪಕ್ಷಿ ಮನುಷ್ಯ ಎಂಬ ಭೇದವಿಲ್ಲದೆ ಅಧಿಕಾರವನ್ನು ಹೊಂದತಕ್ಕಂತಹ ವ್ಯವಸ್ಥೆ ಉಂಟು. ಇದನ್ನು ಭಾರ್ಯಾವರ್ತದ ರಾಮರಾಜ್ಯದ ಒಳಗಣ ತುಂಡು ರಾಜ್ಯವನ್ನಾಳುವ ಗಂಡುಗಲಿಯಾದಂತಹ ಈ ವೀರಮಣಿ ಅರ್ಥ ಮಾಡಿಕೊಳ್ಳಲಿಲ್ಲ ಅಂತಾದರೆ ನಾವು ಕೂಡ ರಾಮಕಿಂಕರರು ಏನು ಎನ್ನುವುದನ್ನು ಇವನಿಗೆ ಕಾಣಿಸಬೇಕು.
ಹೌದು.
ರಾಮಸೇನೆಯಲ್ಲಿ ಇದ್ರೆ ಸಾಲದು, ಇದ್ದ ಮೇಲೆ ಅವನ ಸ್ವಾಭಿಮಾನವನ್ನು ಅಭಿವ್ಯಕ್ತಗೊಳಿಸಬಹುದಾದಂತಹ ಆ ಆ ಅಧಿಕಾರವನ್ನು ಹೊಂದಿರಬೇಕು.
ಇವನಿಗೆ ಇವನ ಆಸನ ಉಂಟು. ಮಾತ್ರವಲ್ಲ, ಇದ್ದವರಿಗಾದರೂ ಸೂಚನೆ ಕೊಟ್ಟು ಬಂದವರಿಗೊಂದು ಸ್ವಾಗತ ಕೊಡುವಂತಹ ಒಂದು ಸಹನೆ ಇಲ್ಲ ಅಂತಾದ್ರೆ ನಾವು ಹೋಗುವಾಗಲೇ ವ್ಯವಸ್ಥೆ ಮಾಡಿಕೊಂಡು ಹೋಗುತ್ತೇವೆ.
ಹೌದು,
ನಮಗೆ ಅಲ್ಲಿ ಸಿಕ್ಕಿತು ಅಂತ ನಾವು ಹೋಗುವುದೇ ಅಲ್ಲ, ನಾವು ಹೋಗುವಾಗಲೇ ಹಿಂದೆ ಹೋಗುವಷ್ಟು ತಕ್ಕೊಂಡೇ ಬರಬಹುದು.
ಅಲ್ಲಪ್ಪ. ಹಾ ಹಾ
ಹಾಗಾಗಿ ಇಲ್ಲಿ ಬಂದ ಮೇಲೆ ಇವ ಆಸನ ಕೊಡದಿದ್ದರೆ ಏನು, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತಾದ್ರೆ ಪ್ರಭು ಶ್ರೀರಾಮನ ವ್ಯಕ್ತಿತ್ವಕ್ಕೆ ಧಕ್ಕೆಯಾಯಿತು ಅಂತ ಅರ್ಥ.
ಹೌದು. ಹಾ ಹಾ
ಯಾವತ್ತಿದ್ದರೂ ಒಬ್ಬ ಯಜಮಾನನ ಅಡಿಯಲ್ಲಿ ದುಡಿಯುವ ಆಳು ಏನೇ ಬಂದರೂ ಯಜಮಾನನನ್ನು ಬಿಟ್ಟು ಕೊಡಬಾರದು.
ಹೌದು ಹೌದು ಹೌದು.
ಹಾಗಾದ ಕಾರಣ ಯಾಜಮಾನ್ಯಕ್ಕೆ ನಾವು ಕೊಡಬಹುದಾದ ಮಾನ ಅದು, ಮರ್ಯಾದೆ ಅದು, ಅದರ ಅಭಿವ್ಯಕ್ತಿತ್ವವೋ ಎಂಬ ಹಾಗೆ ನನ್ನಲ್ಲಿ ಇರುವಂತಹ ಬಾಲ ಇವನಿಗೆ ನಾವು ಮಂಗಗಳೆಲ್ಲ ಕಾಣುವುದಿಲ್ಲ.
ಹಾ ಹಾ
ನೋಡುವ ಮಂಗನಿಂದ ಮಾನವ ಅಂತ ಇವನಿಗೆ ಕಾಣಿಸಿಕೊಡಬೇಕು. ಅದಕ್ಕೆ ಬೇಕಾಗಿ ನನ್ನ ಬಾಲವನ್ನೇ ಇವನ ಆಸನಕ್ಕೆ ಸಮತುಲ್ಯವಾದ ಆಸನವಾಗಿ ಬಳಿದು ಮಂಡಿಸುತ್ತೇನೆ ಮಂಡಿಸ್ತೇನೆ.
ಅಬ್ಬಾ, ಎಂಥ ಆಶ್ಚರ್ಯವನ್ನ ಕಾಣ್ತಾ ಇದ್ದೇನೆ. ನಮ್ಮ ತಂದೆ ವೀರಮಣಿಯವರ ತುಂಬಿದಂತಹ ಸಭೆ ಇದು. ಈ ಸಭೆಯಲ್ಲಿ ಪ್ರಜ್ಞಾವಂತರು, ಜ್ಞಾನವಂತರು, ವಿದ್ಯಾವಂತರು, ವಯೋವೃದ್ಧರು, ಜ್ಞಾನವೃದ್ಧರು ತುಂಬಿಕೊಂಡಿದ್ದಾರೆ. ಆದರೆ ಈ ಸಭೆಗೆ ಪ್ರವೇಶ ಮಾಡಿದ್ದು ಕಾಡ ಕಪಿ. ಆದರೆ ಈ ಮಂಗ ಬಂದಾಗ ಆ ಕಡೆ ಈ ಕಡೆ ನೋಡುವ ಮುಖೇನವಾಗಿ ಕುಳಿತುಕೊಳ್ಳುವುದಕ್ಕೆ ಆಸನವಿಲ್ಲ ಎನ್ನುವ ಉದ್ದೇಶದಿಂದ ತನ್ನ ಬಾಲವನ್ನೇ ಬೆಳೆಸಿ ಆಸವನ್ನ ಆಸನವನ್ನಾಗಿಸಿಕೊಂಡು ಕುಳಿತುಕೊಂಡಿದೆ ಎತ್ತರದಲ್ಲಿ. ಈ ಮಂಗಗಳಿಗೆಲ್ಲ ನಾವು ಆಸನ ಕೊಡ್ತೇವಾ?
ಇಲ್ಲಪ್ಪ.
ಮಂಗ ಚೇಷ್ಟೆ ಮಾಡುವವರಿಗೆ ನಾವು ಆಸನ ಕೊಡುವವರಲ್ಲ, ಅಂತದರಲ್ಲಿ ಮಂಗಗಳಿಗೆ ಕೊಡ್ತೇವಾ?
ಇಲ್ಲ.
ಆದರೂ ಸಹ ಬಾಲವನ್ನು ಬೆಳೆಸುವ ಮುಖೇನವಾಗಿ ಈ ರೀತಿ ಎತ್ತರವನ್ನ ಕುಳಿತುಕೊಂಡು ಎತ್ತರವಾಗಿ ಕುಳಿತುಕೊಂಡಿದೆ ಅಂತಾದ್ರೆ ಇದು ಯೋಚನೆಯನ್ನು ಮಾಡಿರಬಹುದು.
ಹಾ ಹಾ
ನಾನು ಎತ್ತರದಲ್ಲಿ ಕುಳಿತುಕೊಂಡಾಗ ವೀರಮಣಿಗೆ ಸರಿ ಸಮನಾಗಿದ್ದೇನೆ ಎನ್ನುವುದಾಗಿ.
ಹೌದು.
ಕಾಗೆ ಒಂದು ಗರುಡಗಂಬದ ಮೇಲೆ ಕುಳಿತಾಗ ಅದು ಗರುಡ ಆಗುವುದಕ್ಕೆ ಸಾಧ್ಯ ಉಂಟಾ? ಸಾಧ್ಯವೇ ಇಲ್ಲ. ಹಾಗಾದ್ರೆ ಇವ ಈ ರೀತಿಯಾಗಿ ಕಾಡ ಮಂಗ ಒಂದು ವರ್ತಿಸ್ತದೆ ಅಂತ ಆದ್ರೆ ಇದೊಂದು ಮದಮುಖ ಅಂತ ಹೇಳ್ಬೇಕಾಗ್ತದೆ.
ಮಕ್ಕಳೇ,
ಮದಮುಖರು ನೀವೀಗಳು, ಮದಮುಖರು ನೀವೀಗಳು, ಶ್ರೀರಾಮ ಹದಿನಾಲ್ಕು ಜಗತಿಯು, ಶ್ರೀರಾಮ ಹದಿನಾಲ್ಕು ಜಗತಿಯು.
ಅಧಿಕ ನಶ್ವವ ಪಿಡಿದಿರಿ, ಅಧಿಕ ನಶ್ವವ ಪಿಡಿದಿರಿ, ಬರಿದೇಕೆ ಕದನ ಕಾರಣನಾದಿರಿ. ಆ
ಅರಸು ಪುತ್ರರು ನೆರೆದಿರುವ ನಿಮ್ಮದ್ದೇ ಸಭೆ, ನಿಮ್ಮದ್ದೇ ವ್ಯವಸ್ಥೆ, ನಿಮ್ಮದ್ದೇ ಊರು. ಇಲ್ಲಿ ನೀವಾದರೂ ಅರಸ ನಿರುದ್ಧ ಆಡಿದ ವಾಕುಗಳು ಮಾತ್ರ ಮರೆಯಲಾರದ ವಾಕುಗಳಾಯಿತು. ಆಡಿದಿರುವ ಮದಮುಖತನ ಅಂತ ಅದನ್ನು ಸ್ವಲ್ಪ ಬದಲಿಸಬೇಕು ಮಕ್ಕಳೇ. ಮದಮುಖರು ನೀವೀಗಲು. ಯಾಕೆ ಮದಮುಖತನ? ಶ್ರೀರಾಮನ ಬಗೆಗಾಗಿ ಅರಿಯದೇ ಇದ್ದವರು ಅಖಂಡವಾದ ಭರತಖಂಡದಲ್ಲಿ ಯಾರೂ ಇಲ್ಲ. ಅಂಥದ್ದರಲ್ಲಿ ಅಂಥವನು ಹದಿನಾಲ್ಕು ಜಗತ್ತಿನಲ್ಲಿಯೂ ಅಧಿಕ ಎನ್ನಿಸಲ್ಪಟ್ಟವನಿದ್ದಾನೆ. ಅಂತಹವನ ಕುದುರೆಯನ್ನು ಕಟ್ಟಿದ್ದೀರಿ, ಅದರಲ್ಲಿ ಯಾರಿದ್ದಾರೆ ಹೇಗಿದ್ದಾರೆ ಎನ್ನುವುದನ್ನು ಮರೆತಿದ್ದೀರಿ. ಬಂದ ಮೇಲೆ ನಿಮ್ಮ ದೊಡ್ಡಸ್ತಿಕೆಯನ್ನು ಕಾಣಿಸುವುದಕ್ಕೆ ಹೊರಟಿದ್ದೀರಿ. ನಿಮಗೆ ಗರುಡ ಕಮ್ಮುಗೆ ಧ್ವಜಸ್ತಂಭದಲ್ಲಿ ಕಾಗೆ ಮಾತ್ರ ಕಂಡು ಅಭ್ಯಾಸ, ಆದರೆ ಧ್ವಜಸ್ತಂಭದ ತುದಿಯಲ್ಲಿ ಅದಕ್ಕಿಂತ ಎತ್ತರವಾದದ್ದು ಇರುತ್ತದೆ ಮಕ್ಕಳೇ. ಇದು ಧ್ವಜಸ್ತಂಭದಲ್ಲಿ ಕೂತ ಕಾಗೆ ಅಲ್ಲ, ಇದು ಗೋಪುರದ ಮೇಲೆ ಗರ್ಭಗುಡಿಯ ಮೇಲೆ ಇಟ್ಟ ಕಳಸ ಅಂತ ಕಾಣಿ. ನೋಡುವ, ನಿಮಗೆ ಈ ಸಲ ಒಂದು ಬ್ರಹ್ಮ ಕಳಶ ಮಾಡಬೇಕು ಅಂತಲೇ ಬಂದದ್ದು ನಾನು. ಹಾಗಾಗಿ ಹೇಳ್ತಾ ಇದ್ದೇನೆ, ಮತಮುಖರು ನಾವಲ್ಲ, ನೀವು ನೀವು
ಯಾಕೆ ಈ ಹೂಂಕಾರ?
ನಮಗೆ ಓಂಕಾರ ಕೇಳಿಯೇ ಅಭ್ಯಾಸ.
ಹೆಚ್ಚಾಯಿತು ನಿನ್ನ ಅಹಂಕಾರ.
ಕಾರಣ
ತಿಳಿದುಕೊಳ್ಳಬೇಕಾಗಿತ್ತು ಇಲ್ಲಿಯ ವಿಚಾರ.
ನೋಡೋಣ.
ನಿನ್ನ ನಿನ್ನ ಓಡಾಟದಲ್ಲಿ ಗೊತ್ತಾಗ್ತದೆ ಸರಿ ಇಲ್ಲ ಎಂಬುದು ನಿನ್ನ ಆಚಾರ.
ಹೌದೇ?
ಮಾಡಿದ್ದಕ್ಕೆ ಕೇಳಬೇಕು ಕ್ಷಮೆಯ ವಿಚಾರ.
ನೋಡೋಣ,
ಅದು ಅಲ್ಲದೆ ಇದ್ರೆ ಇರ್ತದ ನೋಡ್ಬೇಕು ನಿನ್ನ ಶಿರ.
ನೋಡೋಣ. ವ್ಯವಹಾರವನ್ನು ಕಂಡುಕೊಂಡು ನೀ ಎಲ್ಲ ಈ ವಿಷಯಕ್ಕೆ ಉತ್ತರ ಕಂಡುಕೊಳ್ಳುವ.
ಹ್ಮ್ ವಿದ್ಯುಜ್ಜನ ಪರಿವೇಷ್ಟಿತವಾದಂತಹ ಸಭೆ, ಸಭ್ಯರು ಇರುವಂತಹ ಸಭೆ, ನನ್ನ ಆಜ್ಞೆಗೆ ಒಳಪಟ್ಟು ಬಂದು ಸೇರಿದಂತಹ ಸಭೆ, ಸೂಜಿ ಬಿದ್ದರೂ ಸಪ್ಪಳವಾಗುವ ಸಭೆ, ಉಳ್ಳವರೇ ಇರುವ ಉಳ್ಳೂರಿನ ಈ ಸಭೆ.
ನಿಜ, ಸರಿ, ಅಲ್ಲ, ನಿಜ, ಒಳ್ಳೆ ಸಭೆ.
ಜನ ಸೇರಿಸಿದ್ ನಾನಿವತ್ತು.
ಈ ಸಭೆ ಕೊನೆವರೆಗೆ ನಿಂತರೆ ನಿನ್ನ ಪ್ರಯತ್ನ ಸಾರ್ಥಕ.
ಅವರು ಕೊನೆವರೆಗೆ ನಿಂತರೆ ಅದುವೇ ನಿನಗೆ ಪುರಸ್ಕಾರ.
ಹ್ಮ್ ನೀ ಯೋಚನೆ ಮಾಡಬೇಡ.
ಆ, ಆ,
ನಮ್ಮಲ್ಲಿ ಹೇಗೆ ಗೊತ್ತಾ, ಬರುವಲ್ಲಿಯವರೆಗೆ ಮಾತ್ರ ಆಲೋಚನೆ ಮಾಡುವುದು, ಬಂದ ಮೇಲೆ ಮುಕ್ತಾಯ ಆಗುವಲ್ಲಿವರೆಗೆ ಹೋಗ್ತಾರೆ ಅಂತ ನೀ ತಿಳಿಯಬೇಕಾದ ಅಗತ್ಯ ಇಲ್ಲ.
ಆ, ಆ,
ಇದ್ದಷ್ಟು ಹೊತ್ತು ಉಳ್ಳವರಾಗಿ ಉಳ್ಳೂರಿನ ಯೋಗ್ಯತೆ ಏನು ಅಂತ ತೋರಿಸಿಯೇ ಹೋಗುವವರಿದ್ದಾರೆ ಅಂತ ನೀ ತಿಳಿಬೇಕು.
ಆ. ಆ ಬಗ್ಗೆ ನಾನು ಅಭಿಮಾನ ಪಟ್ಟುಕೊಂಡೆ.
ಯಾಕೆ ಬಂದು ಕಂಡೆಯಲ್ಲ ಇಲ್ಲಿದ್ದವರನ್ನ ಅಲ್ವಾ?
ಯಾಕೆ? ನಿಜ. ಆ ಹ್ಮ್
ಏ ಒಂದು ನೀನು ನಿನ್ನಷ್ಟಕ್ಕೆ ತಿರುಗಾಟವನ್ನ ಮಾಡ್ತಾ ಇದ್ದೀಯ.
ಆ
ಬಾಗಿಲು ತೆರೆದುಂಟು ಎನ್ನುವಂತ ಉದ್ದೇಶದಿಂದ ಒಳಪ್ರವೇಶ ಮಾಡಿದೆಯೋ ಗೊತ್ತಿಲ್ಲ.
ಬಾಗಿಲಿನವರು ಪ್ರಶ್ನೆ ಮಾಡಲಿಲ್ಲ, ನೇರವಾಗಿ ಬಂದೆ.
ನಮ್ಮಲ್ಲಿ ಮಂಗನ ಸ್ವಾಗತ ಸಮಿತಿ ಇಲ್ಲ, ಆದ್ದರಿಂದ ಯಾರು ನಿನ್ನನ್ನು ಸ್ವಾಗತಿಸಿ ಪ್ರಶ್ನಿಸಲಿಲ್ಲ.
ಆಹಾ, ಬಂದದ್ದು ಮಂಗ ಅಲ್ಲ ಎನ್ನುವುದಕ್ಕೆ ಆ ಮಾಡುತ್ತಾ ಬಂದದ್ದು ಭಜನೆ
ಬಾಗಿ ಭಜನೆ ಮಾಡ್ತಾ ಬಂದು ನೀನೆಂತದ್ದು ಮರ ಮರ ಅಂತ ಹೇಳ್ದ ಬಂದಾಗ ಉಂಟು.
ಅಲ್ಲ.
ಯಾರೋ ನಮ್ಮೂರು ತಿಳ್ಕೊಂಡದ್ದು ಹೇಗೆ ಗೊತ್ತಾ, ಎಲ್ಲೋ ಇದು ಹಿಂಡು ತಪ್ಪಿದ ಮಂಗವಿರಬೇಕು.
ಹ್ಮ್
ನಿಮ್ಮ ಮಂಗನ ಜಾತಿಯಲ್ಲಿ ಒಂದು ಪದ್ಧತಿ ಉಂಟಂತೆ, ಮರದ ಸ್ವಭಾವ ಬಿಡಬಾರದು.
ಹ್ಮ್ ಹ್ಮ್
ಮರದಿಂದ ಮರಕ್ಕೆ ಹಾರುವ ಕಾಲಕ್ಕೆ ಆಧಾರ ತಪ್ಪಿ ಕೆಳಗೆ ಬೀಳುವಾಗ ಒಂದು ಎಲೆಯನ್ನಾದ್ರೂ ಕಚ್ಚಿಕೊಂಡು ಕೆಳಕ್ಕೆ ಬಿದ್ದರೆ ಮಾತ್ರ ಗುಂಪಿಗೆ ಸೇರಿಸಿಕೊಳ್ತದಂತೆ.
ಹ್ಮ್ ನಿಜ.
ಬಹುಶಃ ಇದು ಮರದಿಂದ ಮರಕ್ಕೆ ಹಾರುವ ಕಾಲಕ್ಕೆ ಎಲೆಯನ್ನು ಕೂಡ ಕಚ್ಚಿಕೊಳ್ಳದೆ ಕೆಳಗೆ ಬಿದ್ದ ಇದೊಂದು ಜಾತಿ ಬಿಟ್ಟ ಜಾತಿ ಕೆಟ್ಟ ತಂಡದಿಂದ ಹೊರಹಾಕಿದ ಮಂಗ ಇರಬೇಕು ಅಂತ ನಮ್ಮವರೆಲ್ಲ ಸುಮ್ಮನೆ ಇದ್ದದ್ದು.
ನನಗೆ ನನಗೆ ಗೊತ್ತಾಯಿತು, ಇವರಿಗೆಲ್ಲ ಗುಂಪಿಗೆ ಬಿಟ್ಟ ಪದ ಅಂತ ಇವರು ತಿಳಿದ್ರೆ ಮುಂದೆ ಇದು ಗುಂಪಿಗೆ ಸೇರಿದ ಪದ ಅಂತ ಮಾಡುವುದಕ್ಕೆ ಪದವಿಟ್ಟ ಮಂಗ ಇದು.
ಏನಂತ? ಹ್ಮ್ ಏನೇ ಇರಬಹುದು, ಆದರೂ ತಿಳಿದುಕೊಂಡದ್ದು ಹೇಗೆ, ಎಲ್ಲೋ ಮರದಿಂದ ಮರಕ್ಕೆ ಹಾರುವ ಮಂಗ ಮರ ಮರ ಅಂತ ಹೇಳಿ ಬಂದದ್ದು ನೋಡಿ ಎಲ್ಲೋ ಮೇಲೇರಿ ಕುಳಿತುಕೊಳ್ಳುತ್ತದೆ ಅಂತ ಭಾವಿಸಿದ್ದು.
ಆ ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಇಲ್ಲಿಗೆ ಬಂದ ಕಾಲಕ್ಕೆ ಯಾವುದೋ ಒಂದು ವಿಚಾರದ ಕುರಿತಾಗಿ ತೀಕ್ಷ್ಣವಾಗಿ ನಾವೆಲ್ಲರೂ ಯೋಚಿಸುವ ಕಾಲಕ್ಕೆ ನಿನ್ನಷ್ಟಕ್ಕೆ ನೀನು ಓಡಾಟವನ್ನ ಮಾಡಿ ನನ್ನ ಸಮ್ಮುಖದಲ್ಲಿ ನಿನ್ನ ಬಾಲಾಸನವನ್ನ ಬಲಿದು ನನಕ್ಕೆ ಸರಿಸಮನಾಗಿ ಕುಳಿತವ ನೀನಿದ್ದೀಯ.
ಹ್ಮ್ ಹ್ಮ್ ನೀ ಆ ಹ್ಮ್ ಹ್ಮ್ ಏನು?
ಒಂದು ಯೋಚಿಸಬೇಕು, ವೀರಮಣಿಯ ಸರಿಸಮನಾಗಿ ನಾನು ಕೂತಿದ್ದೇನೆ ಎನ್ನುವ ಭಾವ ನಿನ್ನಲ್ಲಿದ್ರೆ ನೀನು ಬಾಲ ಇಟ್ಟ ನೆಲ ನನ್ನದ್ದು ಎನ್ನುವ ಕಲ್ಪನೆ ನಿನಗಿರ್ಲಿ.
ಹ್ಮ್ ಯಾವತ್ತಿದ್ದರೂ ನಿನಗೆ ನಾ ಸಮನಲ್ಲ, ನನಗೆ ನೀನೂ ಸಮನಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಸಮವನ್ನು ಕಂಡು ಬಂದವ ನಾನಲ್ಲ.
ಹ್ಮ್
ಲೋಕದಲ್ಲಿ ಯಾವಾತನಿಗೆ ಸರಿಸಮವಿಲ್ಲವೋ ಅವನ ಒಂದು ಕಣವಾಗಿ ಇಲ್ಲಿಗೆ ಬಂದಿದ್ದೇನೆ.
ಹ್ಮ್ ಹ್ಮ್
ಈ ನೆಲ ನನ್ನದು ಅಂತ ನೀ ಹೇಳಿದ್ರೆ ಆರ್ಯಾವರ್ತದ ಅಖಂಡ ಭೂಮಂಡಲದಲ್ಲಿ ನೈಸರ್ಗಿಕವಾದಂತ ಅಧಿಕಾರ ಹೊಂದಿದ ವರ್ಗಕ್ಕೆ ಕಪಿಗಳು ಅಂತ ಅರ್ಥ.
ಹ್ಮ್ ಹ್ಮ್
ಮಂಗಗಳಿಗೆ ಯಾರ ತೋಟವೂ ಆಗುತ್ತದೆ, ಯಾವರ ಜಾಗವೂ ಆಗುತ್ತದೆ.
ಹ್ಮ್
ಮಂಗನ ಮುಂದೆ ಇದು ನನ್ನದು ಅಂತ ಹೇಳಿಕೊಳ್ಳುವ ಹಕ್ಕು ನೈಸರ್ಗಿಕವಾಗಿ ಪ್ರಕೃತಿ ದೇವತೆ ಯಾವ ಜೀವನಿಗೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಆ ನಿಟ್ಟಿನಿಂದ ಹೇಳ್ತೇನೆ, ನಿನ್ನ ನೆಲ ಅಂತ ನೀ ಹೇಳಿದ್ರೆ ನನ್ನ ನೆಲ ಅಂತ ನಾ ಹೆಮ್ಮೆಯಿಂದ ಹೇಳಬಲ್ಲೆ.
ಹ್ಮ್ ಹ್ಮ್ ನಿನಗಿರುವುದಕ್ಕೆ ಕಾಡೋ ನಾಡು?
ನನಗೆ
ಮಂಗಗಳು ನೈಸರ್ಗಿಕವಾಗಿರಬೇಕಾದದ್ದೆಲ್ಲಿ?
ಕಾಡಿನಲ್ಲಿ.
ನೀನು ಕಾಡಲ್ಲಿರ್ಬೇಕು. ನೀನು ಕಾಡಿಗೆ ನಾನು ಬಂದಾಗ ನೀನು ಪ್ರಶ್ನೆ ಮಾಡು, ಇದು ನನ್ನ ಕಾಡು ಅಂತ.
ಹ್ಮ್
ನಾನು ಕಟ್ಟಿ ಬೆಳೆಸಿದ ನಾಡಿಗೆ ಬಂದುಕೊಂಡು ಇದು ನನ್ನ ನಾಡು ಅಂತ ಹೇಳಬೇಡ. ಇದು ವೀರವನ್ನೇ ಕಟ್ಟಿ ಬೆಳೆಸಿದ ನಾಡು ಎನ್ನುವುದು ನಿನಗೆ ನೆನಪಿರಲಿ.
ಕಿಷ್ಕಿಯ ಪೂರ್ವದಲ್ಲಿ ಮಂಗಗಳಿಗೆ ಕಾಡು.
ಹ್ಮ್
ಕಿಷ್ಕಿಯಿಂದ, ವೃಕ್ಷರಜಸ್ಸಿನಿಂದ, ವಾಲಿಯಿಂದ, ಸುಗ್ರೀವನಿಂದ ನಂತರ ನಾವು ಕೂಡ ಕಾಡವರಲ್ಲ, ನಾವು ಕೂಡ ನಾಡು ಕಟ್ಟಿ ನಾಡವರಾಗಿದ್ದೇವೆ.
ಹ್ಮ್ ಹ್ಮ್
ವೀರಮಣಿ,
ಅದು ನಿನ್ನ ನಾಡಿನಲ್ಲಿ ಮಾತ್ರ.
ಆ
ನಮ್ಮ ನಾಡಿನಲ್ಲಿ ಮಂಗಗಳಿಗೆ ವಿಶೇಷವಾದಂತಹ ಸಂಬಂಧವೋ ವಿಶೇಷವಾದಂತಹ ಸ್ಥಾನಮಾನವೋ ಕಲ್ಪಿಸಿಕೊಟ್ಟದ್ದಿಲ್ಲ.
ಸರಿ.
ಉಳಿದ ಮಂಗಗಳಲ್ಲಾದ್ರೂ ನಾನು ಕೇಳುವುದಿಲ್ಲ, ನಿನ್ನಲ್ಲಿ ಕೇಳಿದ್ದು ಯಾಕೆ ಗೊತ್ತಾ?
ಮತ್ತೆ ನನಗೆ ನನಗೆ ನಿನ್ನ ನೆಲ ಬೇಡ, ನನಗೆ ನಿನ್ನ ನೆಲೆ ಬೇಕು.
ಹಾ, ನೀನ್ ನೀನು ನೀನು ಕೇಳಿದ್ರು ನನ್ನ ನೆಲವೂ ನಿನಗೆ ಸಿಗ್ಲಿಕ್ಕಿಲ್ಲ, ನನ್ನ ನೆಲೆಯೂ ನಿನಗೆ ಅರ್ಥ ಆಗ್ಲಿಕ್ಕಿಲ್ಲ.
ಸರಿ, ನೋಡೋಣ.
ಅದಲ್ಲ, ನಿನ್ನಲ್ಲಿ ವಿಶೇಷತೆಯನ್ನು ಗುರುತಿಸಿದ್ದೇನೆ.
ಆ ಆ
ನಿನ್ನ ತಲೆಯ ಮೇಲಿರಬಹುದಾದಂತಹ ಕಿರೀಟ, ನಿನ್ನ ಹೆಗಲ ಮೇಲಿರುವಂತಹ ಜನಿವಾರ, ಜೊತೆಗೆ ಪಿತಾಂಬರವನ್ನು ಕಂಡಾಗ ನೀನೊಂದು ಸಂಸ್ಕಾರ ಹೊಂದಿದಂತಹ ಮಂಗ.
ಹ್ಮ್ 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 ಆ ಏನು?
ಈ ಮಂಗಗಳಿಗೊಂದು ಅಭ್ಯಾಸ ಉಂಟು. ಬಲವಾಗಿ ಚೆಂಡನ್ನು ತೆಗೆದು ಗೋಡೆಗೆ ಬಡಿದಾಗ ಯಾವ ವೇಗದಲ್ಲಿ ಬಡಿದಿದ್ದೇವೋ ಅದೇ ವೇಗದಲ್ಲಿ ಹಿಂತಿರುಗಿ ಬರ್ತದೆ.
ಹ್ಮ್ ನಿಜ.
ಈ ಮಂಗನಿಗೂ ಅದೇ ಅಭ್ಯಾಸ.
ಹ್ಮ್
ನಾವು ಯಾವುದನ್ನ ತೆಗೆದುಕೊಂಡು ಹೊಡಿತೇವೋ ಅದರಲ್ಲೇ ಹಿಂತಿರುಗಿ ಹೊಡೆಯುವುದು.
ಹ್ಮ್ ಸತ್ಯ.
ನನ್ನ ಮಗ ಕೋಪಾವಿಷ್ಟನಾಗಿ ನನಗೆ ಮದಮುಖ ಅಂತ ಹೇಳಿದ ಕಾಲಕ್ಕೆ ತಿರುಗಿಸಿ ಮದಮುಖರು ನೀವೀಗಲೂ, ನಾವು ನಿನಗೊಬ್ಬನಿಗೆ ಹೇಳಿದ್ರೆ ನೀನು ನಮ್ಮ ಸಮೂಹವನ್ನ ದೂಷಿಸ್ತಾ ಇದ್ದೀರಿ.
ಹ್ಮ್ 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 ನಿಜ.
ಹಾಗಾದ್ರೆ ನಮ್ಮಲ್ಲಿ ಅಂತಹ ಮದಮುಖವನ್ನ ಏನು ಕಂಡಿದ್ದೀಯಾ?
ಹ್ಮ್
ಕುದುರೆಯನ್ನ ಕಟ್ಟಿದ್ದೇ ಮದಮುಖತನವೋ?
ಹ್ಮ್
ಹಾಗಾದ್ರೆ ನೀವು ಕುದುರೆಯನ್ನ ಬಿಟ್ಟದ್ದು ಯಾಕೆ ಎನ್ನುವ ಪ್ರಶ್ನೆ ಬರುವುದಿಲ್ವಾ?
ಖಂಡಿತ.
ಕುದುರೆಯನ್ನು ಮತ್ತೊಬ್ಬರು ಕಟ್ಟಬೇಕು ಎನ್ನುವಂತ ಉದ್ದೇಶದಿಂದಲೇ ನೀವು ಬಿಟ್ಟದ್ದಲ್ವಾ?
ಹ್ಮ್ ಖಂಡಿತ.
ಹಾಗಾದ್ರೆ ಕಟ್ಟಿದ್ದಲ್ಲಿ ಮದಮುಖತನವಾಗುವುದೇನು?
ಹ್ಮ್
ಕುದುರೆ ಕಟ್ಟುವುದರಿಂದಲೇ ಮದಮುಖತನವನ್ನ ನೀವು ಆರೋಪಿಸ್ತೀರಿ ಅಂತಾದ್ರೆ ಲೋಕದಲ್ಲಿದ್ದವರನ್ನ ಮದಮುಖರು ಅಂತ ಮಾಡುವುದಕ್ಕೆ ನೀವು ಹೊರಟದ್ದ?
ಹಾ ಖಂಡಿತ ಅಲ್ಲ.
ಜೊತೆಗೆ ಮಾತಿನ ಬರದಲ್ಲಿ ಹದಿನಾಲ್ಕು ಲೋಕದಲ್ಲಿ ಒಡೆತನವನ್ನ ಶ್ರೇಷ್ಠತೆಯನ್ನು ಕಂಡವ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ಹದಿನಾಲ್ಕು ಲೋಕದಲ್ಲಿ ನಮ್ಮ ಜ್ಯೋತಿರ್ಮೇಧಪುರ ಜ್ಯೋತಿರ್ಮೇಧಪುರ ಬರ್ಲಿಲ್ವಾ?
ಹ್ಮ್ ಬರ್ತದೆ, ಬರಬೇಕು.
ಬರ್ಲಿಲ್ವಾ? ನಮ್ಮಲ್ಲಿದ್ದವರು ಇದುವರೆಗೆ ರಾಮನನ್ನ ದೇವರು ಅಂತ ಒಪ್ಪಿಕೊಂಡದ್ದಿಲ್ಲ, ರಾಮನನ್ನ ಶ್ರೇಷ್ಠ ಅಂತ ಒಪ್ಪಿಕೊಂಡದ್ದಿಲ್ಲ.
ಓಹೋ. ಹ್ಮ್ ಹ್ಮ್
ಇದು ವೀರಮಣಿಯ ಆಸ್ಥಾನ. ವೀರಮಣಿಯನ್ನ ಒಪ್ಪಿದವರು, ವೀರಮಣಿಯ ಮಾತನ್ನ ಅಪ್ಪಿದವರು, ನನ್ನನ್ನು ರಾಜ ಪ್ರತ್ಯಕ್ಷ ದೇವತಾ ಅಂತ ಒಪ್ಪಿದವರು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನೀನು ಆಡುತ್ತಿರುವುದು ಸುಳ್ಳು ಅಂತ ಅರ್ಥವಾಗ್ತದೆ.
ಓಹೋ.
ನಿನ್ನನ್ನು ನೀನು ಒಪ್ಪಿದ್ದನ್ನ ಮತ್ತೊಬ್ಬರು ಒಪ್ಪಬೇಕು ಎನ್ನುವಂತ ನಿನ್ನ ಭಾವನೆಯನ್ನ ನೀನು ಬಿಡಬೇಕು.
ಹ್ಮ್ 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 ಹ್ಮ್
ಜೊತೆಗೆ ಮಾತಿನ ಬರದಲ್ಲಿ ನೀನೇ ಹೇಳಿದ್ಯಲ್ಲ, ಬರಿದೇ ಕದನಕ್ಕೆ ಕಾರಣರಾದಿರಿ.
ನಿಜ.
ನಾವು ನಿಮ್ಮ ರಾಮ ಇರುವಲ್ಲಿವರೆಗೆ ಬಂದಿದ್ದೇವಾ?
ಹ್ಮ್ ಇಲ್ಲ
ನಾವು ದಿಗ್ವಿಜಯಕ್ಕೆ ಬಂದಿದ್ದೇವಾ?
ಇಲ್ಲ.
ಇಲ್ಲಿಗೆ ಅಶ್ವ ಬಂದದ್ದಲ್ವಾ?
ನಿಜ.
ಬಂದ ಅಶ್ವವನ್ನು ಕಟ್ಟಿದ್ದಲ್ವಾ?
ನಿಜ.
ಬರಿದೇ ಕದನಕ್ಕೆ ನೀವು ಬಂದದ್ದು ಎನ್ನುವುದನ್ನು ಮೊದಲು ನೆನಪಿಟ್ಟುಕೊಳ್ಳಬೇಕು.
ಓಹೋ.
ಹಾಗಾಗಿ ರಾಮ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಯಲ್ಲ, ನಿನ್ನಲ್ಲಿ ಕೇಳುವುದು ನಿನ್ನ ರಾಮ ಅಷ್ಟು ದೊಡ್ಡ ಕಲಿ ಅಂತದ್ದು.
ಹ್ಮ್ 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 ನಿನ್ನ ಎಲ್ಲಾ ಪ್ರಶ್ನೆಗೆ ಉತ್ತರ ಒಮ್ಮೆಲೇ ಕೊಡಲವ ಕಲ್ಲಿಗವ.
ಆ ಒಮ್ಮೆ ಕೊಡಬೇಕು ಅಂತಲೇ ಕೇಳಿ.
ಕಲಿಗವ ಕಾಲಾಂತಕನ.